Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರದ ವತಿಯಿಂದ ಕಿರುಗಾವಲು ಗ್ರಾಮದಲ್ಲಿ, ಮಳವಳ್ಳಿ ತಾಲೂಕು ಕಿರುಗಾವಲು ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಪುಟ್ಟ ಮಕ್ಕಳಿಗೆ ವಚನ ಸಾಹಿತ್ಯವನ್ನು, ವಚನವನ್ನು ಬೋಧಿಸಲಾಯಿತು ಮತ್ತು ಈ ಬಗ್ಗೆ ವಿಶ್ವಗುರು ಸಂಸ್ಕೃತಿ ನಾಯಕ ಬಸವಣ್ಣನವರ ಬಗ್ಗೆ ಪರಿಚಯವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಒಂದು ಸನ್ಮಾನವನ್ನು ಸಹ, ಗೌರವ ಸನ್ಮಾನ ಸಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುಟ್ಟ ಮಕ್ಕಳನ್ನು ಸಹಾಯಕಾರಿ ಮತ್ತು ಗ್ರಂಥಾಧಿಕಾರಿ ಅಧ್ಯಕ್ಷತೆ ವಹಿಸಿದ್ದರು. ಬಸವಪ್ರಿಯ ನಾಗರಾಜ್ ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು.
ಲಿಂಗಾಯ ನಮಃ.
ಗುರು ಬಸವಾಯ ಲಿಂಗಾಯ ನಮಃ.
ಶ್ರೀ ಗುರು.
ಶ್ರೀ ಗುರು.
ಮಲ್ಲಿಕಾಲ ಕವಿತ ಸಿದ್ಧ ಮಲ್ಲಿಕಾರ್ಜುನ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಕಿರೋಳ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಒಂದು ವಚನ ಶಾಲೆ ಮಾಡಿ, ನಾವು ಅದೇ ಶಿವನವರು ಅವರು ವಚನ ಕಾರ್ಯ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಭಕ್ತಿಯಿಂದ ಶರಣಾರ್ಥಿಗಳು. ಸಿದ್ಧಲಿಂಗೇಶ್ವರ ಮಠದಲ್ಲಿ ನಂಜುಂಡೇಶ್ವರ, ಈಗ ಚಾಮುಂಡೇಶ್ವರ ಎಲ್ಲ ಕಡೆ ಹೊರಟು ಒಂದು ದಾಸೋಹ ನಡೀತಾರೆ. ಅನ್ನ ದಾಸೋಹ ಅಂದರೆ ಅದು ಶಿವನ ದಾಸೋಹ ಅಲ್ಲ, ಶಿವನ ಮಹಾಪ್ರಸಾದ ಅಲ್ಲ. ಅನ್ನವನ್ನು ಊಟ ಮಾಡಿದ್ರೆ ಯಾವುದು ಚೆಲ್ಲಬೇಡಿ, ಅದು ಕೆಡಿಸ್ತಂಗೆ. ಅದು ಏನಂದರೆ ಒಂದು ಹೇಳ್ತಾರೆ, ಹೆಣ್ಣು ಅಂದ್ರೆ ಹೆಣ್ಣು ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ತಾಮರೆ ಹೆಣ್ಣು ತನ್ನ ತಲೆ ಇತ್ತು, ತಾಮರೆ ಹೆಣ್ಣು ತೊಡೆನೆ ಇತ್ತು, ತಾಮರೆ ಹೆಣ್ಣು ಬ್ರಹ್ಮ ನಾಲಿಗೆ ಇತ್ತು, ತಾಮರೆ ಹೆಣ್ಣು ನಾಡಿ ಎದೆ ಇದು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ, ರಾಕ್ಷಸಿಯಲ್ಲ, ಹೆಣ್ಣು ಪತ್ತೇಸ ಕವಿತೆ ಮಲ್ಲಿಕಾರ್ಜುನ. ಇದು 12 ಶತಮಾನ ಸಿದ್ದರಾಮಯ್ಯ ಹೇಳಿದ್ರು. ಹಾಗೂ ಇವೆಲ್ಲ ಬಸವಣ್ಣ ವಿತ್ತ ತಿಳ್ಕೊಂಬಿಟ್ಟಿವೆಲ್ಲ ಶರಣವಚನ. ಅಂಬಿಗ ಚೌಡಯ್ಯನವರು, ಮಡಿವಾಳ ಮಾಚಿದೇವ, ಒಕ್ಕಲಿಗ ಮುದ್ದಣ್ಣ, ಇನ್ನೂ ಹಲವಾರು ಇದ್ದರು. ಆಗಲಿ ಒಂದು ದಿನನಿತ್ಯ 1 ಲಕ್ಷದ ಮೇಲೆ 90,000 ಗಣಗಳು ಗ್ರಹ ಇಡ್ತಿದ್ರು. ಅಂಥ ದಾಸೋಹ ಇವತ್ತು ಎಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ದಾಸೋಹ ನಡೀತಾ ಇದೆ. ಎಲ್ಲ ಪ್ರತಿಯೊಬ್ಬರು ವಚನ ತಿಳಿದುಕೊ ಇಂಥ ಮಕ್ಕಳಿಗೆ ವಚನ ಕೊಟ್ಟರೆ ಮಕ್ಕಳಿಗೆಲ್ಲ ಮುಂದೆ ಬರುವವರಿಗೆಲ್ಲ ಜ್ಞಾನೋದಯ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.